Hello friends, welcome to my channel. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಶಾಂತಿ ರವಿನ ಕರ್ಕೊಂಡು ನೋಡಲಿ ಸೂರ್ಯ ತನ್ನ ಹೆಂಡತಿ ಹತ್ರ ಹೇಗೆ ಸೇವೆ ಮಾಡ್ಕೊತ ಇದ್ದಾನೆ ಅಂತ ತೋರ್ಸೋಕೆ ಬಂದಾಗ ಸೂರ್ಯ ತನ್ನ ಹೆಂಡತಿ ಮೈ ಕೈನೆಲ್ಲ ಒತ್ತುತ್ತಾ ಇರ್ತಾನೆ. ನಿನಗೂ ನೋವಾಗಿರುತ್ತೆ ಹೂ ಕಟ್ಟಿ ಕಟ್ಟಿ ಅಂತ. ಅದನ್ನ ನೋಡಿ ಶಾಂತಿ ಶಾಕ್ ಆಗ್ತಾಳೆ. ರವಿ ಅದನ್ನ ನೋಡಿ ಖುಷಿಪಟ್ಟು ಇದೆಲ್ಲ ಕಾಮನ್ ಅಮ್ಮ ಅಂತ ಅಲ್ಲಿಂದ ಹೇಳ್ಬಿಟ್ಟು ಹೋಗ್ತಾನೆ. ಆವಾಗ ಶಾಂತಿ ನನ್ನ ಮೂವರು ಮಕ್ಕಳನ್ನು ಹೆಂಡತಿ ಸೇವೆ ಮಾಡೋರೇ ಆದ್ರು ಅನ್ಕೊಂಡು ಹೋಗ್ತಾಳೆ. ಆಮೇಲೆ ಆಚೆ ಹೋಗಿರೋ ರಂಗನಾಥ್ ಮನೆಗೆ ಬರ್ತಾನೆ. ಸೂರ್ಯ ಕೈಕಾಲೆಲ್ಲ ಈ ಥರ ಉದ್ದಕ್ಕೆ ಚಾಚ್ಕೊಂಡು ಕೂತಿರೋದನ್ನ ನೋಡಿ ಏನೋ ಸೂರ್ಯ ಅಂತಂದಾಗ, ಏನೂ ಇಲ್ಲಪ್ಪ, ಮೈಕೈ ನೋಯ್ತಾ ಇತ್ತು, ಕಾರ್ ಓಡಿಸಿ ಅದೇ ರೆಸ್ಟ್ ಮಾಡ್ತಾ ಇದ್ದೆ ಅಂತ ಹೇಳ್ತಾನೆ. ಕಾರ್ ಓಡಿಸಿ ಓಡಿಸಿ ನಿನಗೂ ಸುಸ್ತಾಗಲ್ವಾ, 4 ದಿನ ರಜೆ ಹಾಕ್ಬಿಟ್ಟು ಮನೇಲಿ ರೆಸ್ಟ್ ಮಾಡು ಅಂತ ಹೇಳ್ತಾನೆ. ಆವಾಗ ಮೀನನ್ನು ನಾನು ಅದೇ ಹೇಳಿದೆ ಮಾವ ಅಂತ ಹೇಳ್ತಾನೆ. ಸರಿಯಪ್ಪ, ಏನಿದು ಕೈಯಲ್ಲಿ ಬಾಕ್ಸು ಅಂತ ಕೇಳಿದಾಗ ಗೊಂಬೆ ಅಂತ ಹೇಳ್ತಾನೆ. ಗೊಂಬೆನಾ, ಏನಕ್ಕಪ್ಪ ಗೊಂಬೆ, ಇವಾಗೇನು ಅವಶ್ಯಕತೆ ಇಲ್ಲಲ್ಲ, ಗೊಂಬೆ ಆಡೋ ಮಕ್ಕಳು ಮನೇಲಿಲ್ಲ, ಮುಂದೆ ಬರ್ತಾರೆ, ಮುಂದೆ ಯೂಸ್ ಆಗುತ್ತೆ, ಇವಾಗೇನಕ್ಕೆ ಅಂದಾಗ ಶಾಂತಿಗೆ ಅಂತಾನೆ. ಅಮ್ಮಂಗ ಏನಕ್ಕೆ ಅಂತ ಕೇಳ್ತಾರೆ. ಅಮ್ಮ ನಿಮ್ಮ ಅತ್ತೆ ಎಲ್ಲಿ ಅಂತ ಮೀನನ್ನು ಕೇಳಿದಾಗ ಅಲ್ಲೇ ಒಳಗಡೆ ಇರಬೇಕು ಅಂತ ಹೇಳ್ತಾರೆ. ಸರಿ ಅಮ್ಮ ನಾನು ಹೋಗ್ತೀನಿ ಅಂತ ಅಲ್ಲಿಂದ ರಂಗನಾಥ್ ಹೋಗ್ತಾನೆ. ಆಮೇಲೆ ಕಾಲು ನೋವೆಲ್ಲ ಹೋಯ್ತಾರೆ ಅಂತ ಕೇಳಿದಾಗ ಹ್ಞೂ ಹಂಗೆ ಹೋಗಿದೆ ಪರವಾಗಿಲ್ಲ, ಇದೆಲ್ಲ ಹೋಗಬೇಕು ಅಂದರೆ ಒಂದು ಔಷಧಿ ತೊಗೋಬೇಕು ಅಂದಾಗ ಓ ಟಾನಿಕಾ ಅಂತ ಹೇಳಿದಾಗ ಅದೇನೂ ಅಲ್ಲ ಒಳಗಡೆ ಒಳಗಡೆ ಅಂತಂತ ಅಂತಾನೆ, ಡ್ರಿಂಕ್ಸ್ಗೆ ಹೇಳ್ತಾನೆ. ಅದಕ್ಕೆ ಸರಿ ಹೋಯಿತು ಅಂತ ಅಂತಾಳೆ. ನನಗೂ ತುಂಬ ಕೈ ಕಾಲು ನೋಯ್ತಾ ಇದೆ, ನನಗೂ ತೊಗೊಂಬನ್ರಿ, ಇಬ್ಬರು ಸೇರಿ ಇಲ್ಲಿ ಕುತ್ಕೊಂಡು ಕುಡಿಯೋಣ ಆಯಿತಾ ಅಂತಂದಾಗ ಸರಿ ಆಯಿತು ಬಿಡು, ನಾನು ಫ್ರೆಶ್ ಆಗ್ಬೇಕು ಹೋಗ್ತೀನಿ ಅಂತಂತ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ರಂಗನಾಥ್ ಶಾಂತಿನ ಕರೀತಾನೆ. ಏನ್ರಿ ಅಂತ ಬರ್ತಾಳೆ. ನಿಮಗೆ ಮನೇಲಿ ಏನು ನಡೀತೆ ಅನ್ನೋದು ನಿಮಗೆ ಗೊತ್ತಾಗ್ತಾನೆ ಇಲ್ಲ. ಸೂರ್ಯ ತನ್ನ ಹೆಂಡತಿಗೆ ಕೈ ಕಾಲೆಲ್ಲ ಒತ್ಕೊಂತ ಕೂತಿದ್ದಾನೆ, 3 ಗಂಡು ಮಕ್ಕಳನ್ನು ಹಾಳಾಗಿ ಹೋಗಿದ್ದಾರೆ, ನಿಮಗೆ ಮನೆ ಬಗ್ಗೆ ಯೋಚನೆನೇ ಇಲ್ಲ ಅಂತ ಹೇಳ್ತಾಳೆ. ನೀನು ಟೆನ್ಷನ್ ಮಾಡ್ಕೋಬೇಡ, ನೀನು ಟೆನ್ಷನ್ ಫ್ರೀ ಆಗೋಕ್ಕೆ ನಿನಗೊಂದು ಗಿಫ್ಟ್ ತೊಗೊಂಬಂದಿದ್ದೀನಿ ಅಂತಾನೆ. ಏನ್ರಿ ಅದು ಅಂತಂದಾಗ ನಿನಗೆ ಒಂದು ಗೊಂಬೆ ತೊಗೊಂಬಂದಿದ್ದೀನಿ ಅಂತ ಅಂದ್ಬಿಟ್ಟು 3 ಕೋತಿಗಳಿರೋ ಒಂದು ಗೊಂಬೆನ ತೊಗೊಂಬರ್ತಾನೆ. ಅದು ನೋಡಿ ಶಾಂತಿ ಶಾಕ್ ಆಗ್ತಾಳೆ. ನೀನು ಕೆಟ್ಟದ್ದನ್ನೆಲ್ಲ ನೋಡ್ತೀಯಲ್ಲ, ಅದಕ್ಕೆ ಅದನ್ನು ಕೆಟ್ಟದ್ದನ್ನು ನೋಡಬಾರ್ದು, ಕೆಟ್ಟದ್ದನ್ನು ಕೇಳಿಸ್ಕೋಬಾರ್ದು, ಕೆಟ್ಟದ್ದನ್ನು ಮಾತಾಡಬಾರ್ದು ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತಾನೆ. ಏನೋ ಆಡ್ಕೊತಿದ್ದೀರಾ ಅಂತಂದಾಗ ಅದಕ್ಕೆ ನಾನು ಇರೋದನ್ನೇ ಹೇಳ್ತಾ ಇರೋದು, ಈ ಗೊಂಬೆ ಥರ ನೀನು ಇರಬೇಕು ಅಂತಾನೆ. ಇದ್ರ ಜೊತೆಗೆ ಹೂ ಕಟ್ಕೊಂತ ಕುತ್ಕೊಳ್ಳ ಅಂತಂದಾಗ ಅದು ನಿನ್ನಿಷ್ಟ ಅಂತ ಅಂತಾನೆ. ಆಗ ರಂಗನಾಥ್ ನೋಡ್ ಶಾಂತಿ, ಗಂಡ ಹೆಂಡತಿ ರೂಮಲ್ಲಿ ಏನೇ ಮಾಡೋದನ್ನ ನಾವು ಕದ್ದು ಕೇಳಿಸ್ಕೋಬಾರ್ದು, ಕದ್ದು ನೋಡ್ಲೂಬಾರ್ದು, ಅದನ್ನ ನೀನು ಮಾಡ್ತಾ ಇರೋದು ತಪ್ಪು. ಅದು ಅವ್ರಿಗೆ ವಿಷಯ ತಿಳಿತು ಅಂತಂದ್ರೆ ಅವಳು ನೀನು ಅವ್ರ ಮುಂದೆ ಚಿಕ್ಕವಳಾಗ್ತೀಯ, ಅದಕ್ಕೆ ನೀನು ಕಣ್ಣು ಬಾಯಿ ಕಿವಿನ ಮುಚ್ಕೊಂಡಿರು ಅಂತ ಹೇಳ್ತಾನೆ. ಆಮೇಲೆ ಶಾಂತಿ ಸಿಟ್ಟು ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಅದಕ್ಕೆ ಅಯ್ಯೋ ಇದು ತಂದಿರೋದೇ ವೇಸ್ಟ್ ಆಗ್ಬಿಡ್ತಲ್ಲ ಅಂತ ಅಂತಾನೆ. ಬೆಳಗಾದ್ಮೇಲೆ ಸೂರ್ಯನ ಹತ್ರ ಹೋಗ್ಬಿಟ್ಟು ರೀ ಹೊರಟ್ರ ಅಂತ ಅಂದಾಗ ಇಲ್ಲ ಟ್ರಿಪ್ ಅಂದಿಲ್ಲ ಆಮೇಲೆ ಹೋಗ್ತೀನಿ ಅಂತ ಅಂತಾನೆ. ಸರಿ ಒಂದು ಸ್ವಲ್ಪ ತಿರ್ರಿ ನಾವು ಆಚೆ ಹೋಗಿ ಬರ್ತೀನಿ ಅಂತಂದಾಗ ಏನಕ್ಕೆ ಅಂದಾಗ ಮೀನು ತರ್ತೀನಿ ಅಂತ ಅಂತಾಳೆ. ನೀವು ಕಾಲು ನೋವು ಅಂದ್ರಲ್ಲ ಅದಕ್ಕೇನೆ ಅದರಲ್ಲಿ ಪ್ರೋಟೀನ್ ಇರುತ್ತೆ, ತಿಂದರೆ ನಿಮಗೆ ಒಳ್ಳೇದಾಗುತ್ತೆ ಅಂತ ಅಂದಾಗ ಅದು ಇದು ತಿನ್ಬೇಕು, ಇದಕ್ಕೆ ಇದನ್ನ ತಿನ್ಬೇಕು ಅಂತ ಎಲ್ಲ ಹೇಳ್ತೀಯಲ್ಲ, ನೀನೇನು ಡಾಕ್ಟ್ರಾ ಅಂತಾನೆ. ನನಗೆ ಇದನ್ನೆಲ್ಲ ಅಮ್ಮ ಹೇಳ್ಕೊಟ್ಟಿದ್ದಾರೆ, ಅದೆಲ್ಲ ನನಗೆ ಗೊತ್ತು, ಸರಿ ನಾನು ತೊಗೊಂಬರ್ತೀನಿ ಅಂತಾರೆ. ಸರಿ ಆಯಿತು ಕಾರಲ್ಲಿ ಹೋಗೋಣ ಬಾ ಅಂತಂದಾಗ ಕಾರೆಲ್ಲ ಮೀನು ವಾಸನೆ ಕಾರಲ್ಲೆಲ್ಲ ಹೊಡೆಯುತ್ತೆ ಓಕೆನಾ ಅಂದಾಗ ಅಯ್ಯೋ ಬೇಡ ಬಿಡು ನೀನೇ ಹೋಗು ಅಂದಾಗ ಅವಳು ಮೀನು ತರಕ್ಕೆ ಅಂತ ಹೋಗ್ತಾಳೆ. ಈ ಕಡೆ ಶಾಂತಿ ನೀರು ಕುಡಿಯುವಾಗ ಮನೋಜ್ ಬಂದ್ಬಿಟ್ಟು ಸಾಷ್ಟಾಂಗ ನಮಸ್ಕಾರ ಹಾಕ್ಬಿಟ್ಟು ಅಮ್ಮ ನೀನೇ ಕಾಪಾಡಮ್ಮ ನನ್ನ ಅಂತಂತಾನೆ. ಏನಕ್ಕೆ ಕಾಲಿಡಿದೀಯ ಬಿಡೋ ಅಂತಂದಾಗ ಅಮ್ಮ ನೀನು ಕಾಪಾಡು ಅನ್ನೋವರೆಗೂ ನಾನು ಬಿಡಲ್ಲ. ಯಾಕೋ ಏನಾಯ್ತೋ, ಏನು ಪ್ರಾಬ್ಲಮ್ ಮಾಡ್ಕೊಂಬಂದಿದೀಯಾ ಅಂತ. ಅಮ್ಮ ನಿನಗೆ ಕಾಪಾಡಬೇಕಮ್ಮ, ನೀನೇ ನನಗೆ ದಿಕ್ಕು, ಇವಾಗ ಯಾರು ಇಲ್ಲ ಅಂತಂದಾಗ, ಅಯ್ಯೋ ಇದೆಲ್ಲ ನಾನು ಮಾತಾಡಬೇಡು, ಸೂರ್ಯ ಮೀನ ಕೇಳಿಸ್ಕೊಂಡ್ರೆ ಸರಿ ಇರಲ್ಲ ಬಾ ಅಂತ ಕರ್ಕೊಂಡು ರೂಮಿಗೆ ಹೋಗ್ತಾಳೆ. ರೂಮಿಗೆ ಕರ್ಕೊಂಬಂದು ಯಾಕೋ ಅಳ್ತಿದೀಯಾ ಹಾಗೆ ಹೀಗೆ ಅಂದ್ಬಿಟ್ಟು ಕಣ್ಣು ಹೊಡ್ಸ್ಬಿಟ್ಟು ಏನಾಯ್ತು ಏನು ಹೇಳೋ, ರೋಹಿಣಿಯ ಮದುವೆಗೆ ಅಂತ ಹೋಗಿದ್ದಾಳೆ, ಅವಳಿಗೆ ಏನಾದರೂ ಪ್ರಾಬ್ಲಮ್ ಆಯ್ತಾ ಅಂದಾಗ, ಅವಳಿಗಲ್ಲಮ್ಮ ನನಗೆ ಅಂತಾನೆ, ಏನು ಹೇಳ್ತಿದೀಯೋ ಸರಿಯಾಗಿ ಹೇಳು ಅಂತಾನೆ. ಆಮೇಲೆ ಮನೋಜ್ ನಡೆದಿದ್ದೆಲ್ಲ ಹೇಳ್ತಾನೆ. ಫ್ರಾಡ್ ಆಗಿದ್ದು, ಕಳ್ಳನೋಟ್ ಸಿಕ್ಕಿದ್ದು, ಆಫೀಸರ್ ಕೈಗೆ ಸಿಕ್ಬಿದ್ದಿದ್ದು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಂದಿದ್ದನ್ನೆಲ್ಲ ಹೇಳ್ತಾನೆ. ಏನೋ ಹೇಳ್ತಿದೀಯಾ ಅಂದಾಗ, ಹೂನಮ್ಮ 4 ಲಕ್ಷ ಹೋಯ್ತು, ನೀನೇ ಕಾಪಾಡಬೇಕು ಅಂತಂದಾಗ, ಏನೋ ಹೇಳ್ತಿದೀಯಾ 4 ಲಕ್ಷ ಹೋಯ್ತು ಅಂತ ಹೇಳ್ತಿದ್ಯಲ್ಲೋ, ಓದಿದ್ದೆಲ್ಲ ವೇಸ್ಟ್ ಅಲ್ವೋ, ಡಿಗ್ರಿ ಎಲ್ಲ ತಗೊಂಡಿದೀಯಾ ಅಂತಂತ ಕಪಾಳಕ್ಕೆ ಹೊಡಿತಾನೆ ಇರ್ತಾಳೆ. ತಪ್ಪಿಸ್ಕೊಂಡ್ರು ಬಿಡ್ದೇನೆ ಹೊಡಿತಾನೆ ಇರ್ತಾಳೆ. ಏನೋ ನಿನಗೆ ಬುದ್ಧಿ ಇಲ್ವೇನೋ, ನಿನ್ನ ನಾನು ವಹಿಸ್ಕೊಂಡು ಮಾತಾಡ್ತೀನಲ್ಲೋ ಎಲ್ಲರ ಮುಂದೆ, ಏನಕ್ಕೋ ಹುಟ್ಟಿದೀಯ ನನಗೆ ಹಾಗೆ ಹೀಗೆ ಅಂತ ಹೊಡಿತಾನೆ ಇರ್ತಾಳೆ. ಅಮ್ಮ ಅಮ್ಮ ಹೊಡಿಬೇಡ ಕಣಮ್ಮ ಅಂತ ಆಮೇಲೆ ನಿಲ್ಲಿಸ್ತಾಳೆ. ರೋಹಿಣಿಗೆ ಗೊತ್ತಿಲ್ಲ ಕಣಮ್ಮ, ಅವಳಿಗೆ ನಾನು ಹೇಳು ಇಲ್ಲ, ಅವಳಿಗೆ ಹೇಳ್ದಾಗೆ ಇದನ್ನ ಏನಾದರೂ ಮಾಡಿ ಸರಿ ಮಾಡಬೇಕು, ನೀನೇ ಹೆಲ್ಪ್ ಮಾಡಮ್ಮ ಅಂದಾಗ, ಅಯ್ಯೋ ನಿನ್ನ ಅಂತ ಈ ಥರ ಮಾಡ್ತಾ ಇದ್ರೆ ನಿನ್ನ ಜೊತೆ ಯಾರೋ ಇರ್ತಾರೆ ಅಂತ ಹೇಳ್ತಾರೆ. ಏನಮ್ಮ ಹೀಗೆ ಹೇಳ್ತಿದೀಯಾ ಅಂತಾನೆ. ರೋಹಿಣಿಗೆ ಲಾಭ ಬಂದಿದೆ ಅಂತ ಬೇರೆ ಹೇಳಿದ್ದೀನಿ, ಡೀಲರ್ಗೆ ಸೇಲೆಲ್ಲ ಮಾಡಿದ್ದೀನಿ ಅಂತ ಹೇಳಿದ್ದೀನಿ, ಅವ್ರು ನಾಳೆ ಬರ್ತಾರಮ್ಮ, 4 ಲಕ್ಷ ಬೇಕು ಕಣಮ್ಮ ಕೊಡಮ್ಮ ಅಂತ ಕೇಳ್ತಾನೆ. ಆಗ ಶಾಂತಿ ಶಾಕಲ್ಲಿ ಮನೋಜನ್ನ ನೋಡ್ತಾನೆ ಇರ್ತಾಳೆ. ಅದಕ್ಕೆ ನಾನೇನಕ್ಕೋ ದುಡ್ಡು ಕೊಡ್ಲಿ ಅಂದಾಗ, ಅಮ್ಮ ರೋಹಿಣಿಗೆ ಇದು ಗೊತ್ತಾದ್ರೆ ಸರಿ ಇಲ್ಲ ಅಂತಂದಾಗ, ಇದೆಲ್ಲ ನಿನಗೆ ಕಡಿಮೆ ಕಣೋ, ಇನ್ನೊಂದು 4 ಬಿಡ್ತೀನಿ ನೋಡಿ ಇವಾಗ ಅಂತಂತ ಸಿಟ್ಟಲ್ಲಿ ಹೋಗಿ ಕುತ್ಕೊಂತಾಳೆ. ಆಮೇಲೆ ಮನೋಜು ಅಳ್ತಾ, ಅಮ್ಮ ಇದೇನಾದ್ರೂ ರೋಹಿಣಿಗೆ ಗೊತ್ತಾದ್ರೆ ಅವಳ ಜೀವನ ಪರ್ಯಂತ ನನ್ನ ನಂಬೋದೇ ಇಲ್ಲ ಕಣಮ್ಮ, ಪ್ಲೀಸ್ ಅಮ್ಮ ಪ್ಲೀಸ್ ಅಮ್ಮ ಅಂತ ಅಳ್ತಾ ಕೇಳ್ತಾನೆ ಇರ್ತಾನೆ. ಆಮೇಲೆ ಮತ್ತೆ ಕಾಲು ಇಟ್ಕೊಂತಾಳೆ. ಆಮೇಲೆ ಜಾಸ್ತಿ ಒದಿತಾಳೆ, ಏಯ್ ಬಿಡಲ್ಲ ಕಾಲ್ನ ಅಂತ. ಕಷ್ಟ ಬಂದ ನೀನೇ ಕಾಪಾಡ್ತೀಯಲ್ಲಮ್ಮ ಕಾಪಾಡಮ್ಮ ಅಂತಂದಾಗ, ಅದೇ ನಾನು ಮಾಡಿದ ದೊಡ್ಡ ತಪ್ಪು, ನಿನ್ನ ಕಾಪಾಡ್ತೀನಲ್ಲ ಅದೇ ನಾನು ಮಾಡಿದ ದೊಡ್ಡ ತಪ್ಪು ಅಂತಾಳೆ. ಅಮ್ಮ ಅವ್ರು ನನಗೆ ಕಳ್ಳನೋಟು ಕೊಟ್ಟಿದ್ದಾರೆ, ನನಗೆ ಹೇಗಮ್ಮ ಗೊತ್ತಾಗಬೇಕು, ಅದು ನನಗೆ ಗೊತ್ತಾಗ್ಲಿಲ್ಲ ಅಮ್ಮ ಅಂತಂದಾಗ, ತಿನ್ನಕ್ಕೆ ಬರುತ್ತೆ ನಿನಗೆ, ಆ ಸೂರ್ಯ ಹೇಳೋದು ಕರೆಕ್ಟು, ನೀನು ಪೆಂಗ್ಯ ಅಂತ ಹೇಳೋದು ಅಂತಾಳೆ. ಅಮ್ಮ ಇದನ್ನ ರೋಹಿಣಿಗೆ ಹೇಳ್ಬೇಡ ಕಣಮ್ಮ, ಮೊದಲೇದಾಗಿ ಬಿಸ್ನೆಸ್ ಶುರು ಮಾಡಿದ್ದೀನಿ, ಇದೇನಾದ್ರೂ ಹಾಳಾಗೋದ್ರೆ ನನ್ನ ಲೈಫೇ ಹಾಳಾದ ಹತ್ರ 4 ಲಕ್ಷ ಎಲ್ಲಿಂದ ಬರಬೇಕು, ನನ್ನ ಹತ್ರ ಇಲ್ಲ ಅಂದಾಗ ಮನೋಜು ಯೋಚನೆ ಮಾಡಿ, ಅಮ್ಮ ಮನೆ ಪತ್ರಮ್ಮ ಇದೆಯಲ್ಲಮ್ಮ ಅಂತಂದಾಗ, ನಿಮ್ಮಪ್ಪ ಅದನ್ನ ಬೇರೆದಕ್ಕೆ ಹಣಕ್ಕಿಟ್ಟಿಲ್ವೇನೋ ಕಣೋ, ರೂಮ್ ಕಟ್ಟಕ್ಕೆ ಕೇಳಿದಾಗ ಅದು ನನ್ನ ಹತ್ರನೂ ಇಲ್ಲ ಅಂತ ಹೇಳಿದಾಗ, ಅಮ್ಮ ಹೇಗಾದ್ರೂ ಮಾಡಿ ಜೋಡಿಸ್ಬೇಕಮ್ಮ ಅಂತಂದಾಗ, ಏ ನಿಮ್ಮ ಮಾವ ಫೋನ್ ಮಾಡಿ ಹೇಳಿದ್ರಲ್ಲ 5 ಲಕ್ಷ ಕೊಟ್ಟಿದ್ದೀನಿ ಅಂತಂದಾಗ, ಅಮ್ಮ ಅದು ರೋಹಿಣಿಗೆ ಗೊತ್ತು ಕಣಮ್ಮ ಅಂತಾಳೆ. ಆಮೇಲೆ ಶಾಂತಿ ಯೋಚನೆ ಮಾಡಿ, ಆ ಮೀನನ್ ಚೈನ್ ಸರ ನನ್ನ ಹತ್ರನೇ ಇದೆ ಅಂತಂದಾಗ ಮನೋಜ್, ಅಮ್ಮ ಅದನ್ನೇ ಕೊಡಮ್ಮ ಅಂತಂದಾಗ, ಏ ಏನೋ ಹೇಳ್ತಾ ಇದೆಯಾ, ಅದೇನಾದ್ರೂ ಸೂರ್ಯ ಮೀನಾಗೆ ಗೊತ್ತಾಗ್ಬಿಟ್ರೆ ಅವನು ನಮ್ಮ ಮನೇಲಿ ಇರಕ್ಕೆ ಬಿಡಲ್ಲ ನಮ್ಮಿಬ್ರು ಅಂತ, ಅಡವಿಟ್ಟು ಬಿಡಿಸ್ಕೊಂಡ್ ಬರ್ತೀನಿ ಕಣಮ್ಮ ಕೊಡಮ್ಮ ಅಂತ ಹೇಳಿದಾಗ, ಅವಳು ಏನಾದ್ರೂ ಕೇಳಿದ್ರೆ ನಾನೇನೋ ಮಾಡ್ಲಿ ಅಂತಂದಾಗ, ಸೂರ್ಯನ್ಗೆ ರೋಷ ಇದೆ ಕಣಮ್ಮ, ಆ ಥರ ಅವನೇನು ವಾಪಸ್ ಕೇಳಲ್ಲ ಅಂತಂದಾಗ, ಏನೋ ಹಾಗಾದ್ರೆ ನನಗೆ ರೋಷ ಇಲ್ಲ ಅಂತ ಹೇಳ್ತಾ ಇದೀಯಾ ಅಂತಾನೆ. ಆಗಲ್ಲ ಕಣಮ್ಮ ಅಂತಾನೆ. ಅಮ್ಮ ಅದನ್ನೇ ಕೊಡು ಅಂತಂದಾಗ, ಲೋ ಮನೋಜ್ ನಿನ್ನ ನಂಬಿ ಇದನ್ನು ಕೊಡ್ತಾ ಇದ್ದೀನಿ, ಮತ್ತೆ ಇದರಿಂದ ಏನಾದ್ರೂ ನನಗೆ ಪ್ರಾಬ್ಲಮ್ ಆಗಬೇಕು ನಿನ್ಗೆ ಅವಾಗಿದೆ ಅಂತಂದಾಗ, ಇಲ್ಲ ಕಣಮ್ಮ ಇದರಿಂದ ಏನು ಪ್ರಾಬ್ಲಮ್ ಆಗದೆ ಇರೋ ಥರ ನೋಡ್ಕೊಂತೀನಿ ಅಂತಾನೆ. ಸರಿ ಆಯ್ತು ತೊಗೊಂಡ್ಬರ್ತೀನಿ ಇರು ಅಂತ ರೂಮ್ಗೆ ಬಂದು ಲಾಕ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಚೈನ್ ತೊಗೊಂತಾಳೆ. ಮತ್ತೆ ಯಾರಾದ್ರೂ ಕಂಡು ಹಿಡಿತಾರೇನೋ ಅಂತ ಅದರಲ್ಲಿ ಬ್ಲೌಸ್ ಪೀಸ್ ಎಲ್ಲ ಇಟ್ಕೊಂತಾಳೆ. ಇನ್ನೇನು ಡೋರ್ ಓಪನ್ ಮಾಡಿ ಹೋಗ್ಬೇಕು, ಅವಾಗ ಅಲ್ಲಿ ಇಟ್ಕೊಳ್ಳೆ ಇಲ್ಲಿ ಏನೇ ಮಾಡ್ತಿದೀಯ ಇಲ್ಲಿ ಅಂತಂತಾನೆ. ಗೊತ್ತಾಗಲ್ಲ ಅನ್ಕೊಂಡಿದೀಯ ನನಗೆ ಅಂತಾನೆ. ಅದಕ್ಕೆ ಏನ್ರಿ ಅದು, ನಾನು ಏನ್ರಿ ಮಾಡ್ದೆ ಅಂತಂದಾಗ, ಏನು ಗೊತ್ತಿಲ್ಲ ನಂಗೆ ತೆಗಿತೀಯಾ ಅಂತಾನೆ. ನಾನೇನ್ರಿ ಮಾಡ್ದೆ ಅಂತಂದಾಗ, ಏನು ಗೊತ್ತಾಗಲ್ಲ ಅನ್ಕೊಂಡಿದ್ದೀಯಾ? ಈ ದಿನ ದಿನ ನಿನ್ನ ನಡವಳಿಕೆ ತುಂಬ ಬದಲಾಗ್ತಾ ಇದೆ ಅಂತ ಹೇಳ್ತಾನೆ. ಅದು ಅದು ಮನೋಜ್ಗೆ ಅಂತಂದಾಗ, ಏನು ಮನೋಜ್, ಕಬೋರ್ಡ್ ಏನು ಓಪನ್ ಆಗಿದೆ ಅಂತಾನೆ. ಓ ಕಬೋರ್ಡಾ ಅಂತ ಅಂದ್ಬಿಟ್ಟು ಹೋಗಿ ಮತ್ತೆ ವಾರ್ಡ್ರೂಮ್ನೆಲ್ಲ ಮುಚ್ತಾಳೆ. ಮುಚ್ಚಿ ಮತ್ತೆ ಹೋಗುವಾಗ, ಏ ನಿಂತ್ಕೊಳ್ಳೆ ಇಲ್ಲಿ, ಅದೇನ ಕೈಯಲ್ಲಿ ಅಂತ ಹೇಳಿದಾಗ, ಅದು ಮನೋಜ್ಗೆ ಅಂತ. ಮನೋಜ್ ಕತೆ ಏನು ಅಂತ ಕೇಳ್ತಾನೆ. ಅದು ಬ್ಲೌಸ್ ಹೊಲ್ಸ್ಬೇಕಾಗಿತ್ತು, ತುಂಬಾ ದಿನ ಆಗಿತ್ತು ಹೊಲ್ಸ್ಬೇಕಾಗಿತ್ತು, ಅದಕ್ಕೆ ಮನೋಜ್ ಕೊಡೋಕೋದಾಗ ಅವನಿಗೆ ಗೌರವ ಧಕ್ಕೆ ಬರಲ್ವಾ, ನಾನು ಸುಮ್ಮನೆ ಇದ್ದೀನಿ, ನಾನೇ ತಗೊಂಡ್ ಕೊಡ್ತೀನಿ ಕೊಡು ಅಂತಂದಾಗ, ಇಲ್ಲ ಇಲ್ಲ ಮನೋಜ್ಗೆ ಕೊಡ್ತೀನಿ ಅಂತಾಳೆ. ಆಯ್ತು ಮನೋಜ್ ಕೊಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.